ಬೆಳ್ತಂಗಡಿಯಲ್ಲಿ ಹೊತ್ತಿ ಉರಿದ ನಂಬರ್ ಪ್ಲೇಟ್ ಇಲ್ಲದ ಬೈಕ್, ಅನಾಥ ಬೈಕ್ ಮೇಲೆ ಮೂಡಿದ ಅನುಮಾನ. ಸ್ಥಳಕ್ಕೆ ಆಗಮಿಸಿದ ಬೆಳ್ತಂಗಡಿ ಸಂಚಾರಿ ಪೊಲೀಸರಿಂದ ಪರಿಶೀಲನೆ. ಬೈಕ್ ಕದ್ದು ತರುವ ವೇಳೆ ಘಟನೆ ನಡೆದಿರುವ ಶಂಕೆ. ಬೆಳ್ತಂಗಡಿ ಚರ್ಚ್ ರೋಡಿನಲ್ಲಿರುವ ಸೆಂಟ್ ತೆರೇಸಾ ಹೈಸ್ಕೂಲಿನ ಎದುರಿನ ರಸ್ತೆಯಲ್ಲಿ ಡಿಸೆಂಬರ್ 31ರಂದು ಮಧ್ಯಾಹ್ನ ವೇಳೆ ಬೈಕ್ ಒಂದು ಹೊತ್ತಿ ಉರಿಯುತ್ತಿರುವುದನ್ನು ಕಂಡ ಸ್ಥಳೀಯರು ನೀರು ಹಾಕಿ ಬೆಂಕಿ ನಂದಿಸಿದ್ದಾರೆ. ಆ ಬಳಿಕ ಬೈಕ್ ಅನ್ನು ಪರಿಶೀಲಿಸಿದಾಗ ನಂಬರ್ ಪ್ಲೇಟ್ ಮತ್ತು ವಾರಸುದಾರರು ಇಲ್ಲದಿರುವುದು ಕಂಡುಬಂದಿದ್ದು, ತಕ್ಷಣ ಬೆಳ್ತಂಗಡಿ ಸಂಚಾರಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಸಂಚಾರಿ ಪೊಲೀಸರು ವಾಹನವನ್ನ ಪರಿಶೀಲನೆ ನಡೆಸಿದ್ದು, ಎಲ್ಲಿಂದಲೋ ಬೈಕ್ ಕದ್ದು ಅದರ ನಂಬರ್ ಪ್ಲೇಟ್ ತೆಗೆದು ತರುವ ವೇಳೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಬೈಕ್ ಅನ್ನು ಸ್ಥಳದಲ್ಲೇ ಬಿಟ್ಟು ಪರಾರಿಯಾಗಿರುವ ಬಗ್ಗೆ ಅಥವಾ ಬೆಂಕಿಯಿಂದಾಗಿ ಗಾಯವಾಗಿ ಚಿಕಿತ್ಸೆಗೆ ತೆರಳಿರುವ ಬಗ್ಗೆ ಅನುಮಾನಗಳು ಮೂಡಿದ್ದು, ವಾರಗಳ ಹಿಂದೆ ಕಳ್ಳತನವಾದ ಬೈಕ್ ಇದಾಗಿರಬಹುದೇ ಎಂದು ಕೂಡ ತನಿಖೆ ನಡೆಸುತ್ತಿದ್ದಾರೆ. ಒಟ್ಟಿನಲ್ಲಿ ವಾಹನ ಕಳ್ಳತನ ಪ್ರಕರಣ ಮತ್ತು ಕದ್ದ ವಾಹನದಲ್ಲಿ ಬಂದು ದರೋಡೆ ಮಾಡುವ ಪ್ರಕರಣಗಳು ಹೆಚ್ಚುತ್ತಿದ್ದು, ಪೊಲೀಸರ ತನಿಖೆಯ ಬಳಿಕವಷ್ಟೇ ಈ ಅನಾಥ ಬೈಕ್ನ ಬಗ್ಗೆ ಸರಿಯಾದ ಮಾಹಿತಿ ದೊರೆಯಬೇಕಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.